ಕಾಂಗ್ರೆಸ್ ಪಕ್ಷದ ಪೂರ್ವಭಾವಿ ಸಭೆಯನ್ನ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಕ್ಷೇತ್ರದ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ರವರು ಏಪ್ರಿಲ್ 3ರಂದು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಇನ್ನಿತರ ಗೌರವಾನ್ವಿತ ಶಾಸಕರು ಆಗಮಿಸಲಿದ್ದಾರೆ. ಹೀಗಾಗಿ ಈ ನಿಟ್ಟಿನಲ್ಲಿ ಇದೇ ತಿಂಗಳ 29ರಂದು ಮಾಂಗಲ್ಯ ಕಲ್ಯಾಣ ಮಂಟಪದಲ್ಲಿ ಸಾರ್ವಜನಿಕರ ಬಹಿರಂಗ ಸಭೆಯನ್ನ ಕರೆಯಲಾಗಿದೆ. ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಕರೆತರಬೇಕು ಅಂತ ಕಾರ್ಯಕರ್ತರಿಗೆ ಸೂಚನೆಯನ್ನ ನೀಡಿದ್ರು. ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿಯವರು ಮಾತನಾಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಜನರಿಗೆ ನೀಡಿದಂತಹ ಆಶ್ವಾಸನೆಯನ್ನ ಪೂರ್ಣ ಪ್ರಮಾಣದಲ್ಲಿ ಈಡೇರಿಸಿದೆ. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರ ದೇಶದ ಜನರಿಗೆ ಕೊಟ್ಟಂತ ಮಾತನ್ನ ಉಳಿಸಿಕೊಳ್ಳದೆ ಯಾಮಾರಿಸುವಂತ ಕೆಲಸ ಮಾಡಿದೆ ಅಂತ ದೂರಿದ್ರು. ಸಭೆಯಲ್ಲಿ ಮೊಹಮ್ಮದ್ ಅಸ್ಗರ್, ಮುನ್ನ ಬಿಕೆ, ರವಿಕುಮಾರ್, ಗುರುಸ್ವಾಮಿ, ಆರ್ ಮಹಾದೇವ್, ಚಿಕ್ಕ ಮಹಾದೇವ್, ಉಮೇಶ್ ಮತ್ತು ಸಿಎ ಮಹಾದೇವ್ ಶೆಟ್ಟಿ, ಸದಾಶಿವಮೂರ್ತಿ, ಸುಹೇಲ್ ಅಲಿ ಖಾನ್ ಸೇರಿದಂತೆ ಇನ್ನಿತರ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು.
11 ಗಂಟೆಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆ ಒಂದು ನಾಮಿನೇಷನ್ ಫೈಲ್ ಮಾಡೋಂಥ ವ್ಯವಸ್ಥೆ ನಡೀತದೆ. ಈಗ 4 ಕ್ಷೇತ್ರಗಳಿಂದ 4 ಜನ ಸಚಿವರು ಅಲ್ಲಿ ಇರ್ತವೆ ಕ್ಯಾಂಡಿಡೇಟ್ ಫೈಲ್ ಮಾಡೋದು. ಹಾಗಾಗಿ ಬಹುಶಃ ತಮಗೆಲ್ಲ ಗೊತ್ತೇ ಇದೆ, ಈಗ ನಮ್ಮಲ್ಲಿ ಇಬ್ಬರು ಉಸ್ತುವಾರಿ ಸಚಿವರುಗಳು ಇದ್ದಾರೆ. ಒಬ್ಬರು ವೆಂಕಟೇಶ್ ಅವರು, ಎಸ್ ಸಿ ಮಹದೇವಪ್ಪನವರು. ಈಗ ಅದು ಬದಲಾಗಿದೆ. ಇಲ್ಲಿ ಚುನಾವಣೆಗೋಸ್ಕರನೇ ಇಲ್ಲಿ ನಮ್ಮ ಈ ಜಿಲ್ಲೆಗೆ ಎಸ್ ಸಿ ಮಹದೇವಪ್ಪನವರನ್ನು, ಕೊಡಗು ಮತ್ತು ಮೈಸೂರಿಗೆ ವೆಂಕಟೇಶ್ ಅವರನ್ನ ನೇಮಕ ಮಾಡಿದ್ದಾರೆ. ಹಾಗಾಗಿ ಬಹುಶಃ ಎಸ್ ಸಿ ಮಹದೇವಪ್ಪ ನೇತೃತ್ವ ವಹಿಸಿಕೊಂಡು ಇಲ್ಲಿ ಚುನಾವಣೆಯ ರಹದಾರಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವತ್ತು ಸಿದ್ದರಾಮಯ್ಯನವರು ಏನು 3ನೇ ತಾರೀಕು ಬಂದ ಮೇಲೆ ಮತ್ತೆ ಇಲ್ಲಿ ಬರಲ್ಲ. ಯಾಕಂದ್ರೆ ಅವರು ಎಲ್ಲ ಕ್ಷೇತ್ರಗಳನ್ನು ಸುತ್ತಬೇಕಾಗಿರೋದ್ರಿಂದ ಅವತ್ತೇ ಅವರು ಎಲ್ಲರೂ ಕೂತು ಮಾತಾಡಿ ಹೋಗ್ತಕ್ಕಂಥ ವ್ಯವಸ್ಥೆಯಿಂದ ಹೆಚ್ಚಿನ ಜನರಿಗೆ, ಅಂದರೆ ಟೋಟಲಿ ಕೊಡಗು, ಮೈಸೂರು, ಚಾಮರಾಜ ಜಿಲ್ಲೆ ಈ ಮೂರೂ ಜಿಲ್ಲೆಯ ಎಲ್ಲರೂ, ನಮ್ಮ ಮುಖ್ಯವಾಗಿ ನಮ್ಮಲ್ಲಿ ಮೈಸೂರಿನ 4 ಕ್ಷೇತ್ರ, ನಮ್ಮ ಭಾಗದಲ್ಲಿ 4 8 ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಇಲ್ಲಿ ಸೇರಿ ಅವತ್ತು ನಾಮಿನೇಷನ್ ಫೈಲ್ ಮಾಡೋದ್ರಿಂದ ದೃಷ್ಟಿಯಿಂದ ಇವತ್ತು ನಾವು ಮುಖ್ಯಸ್ಥರುಗಳನ್ನ, ಮುಖಂಡರುಗಳನ್ನ ನಾವು ಕರೆದಿದ್ದೀವಿ ಅಷ್ಟೇ. ಅವತ್ತು ಯಾರೇ ನಮ್ಮ ಕಾರ್ಯಕರ್ತರು ನಮ್ಮನ್ನು ಕರೀಲ್ಲ, ತಮ್ಮನ್ನು ಕರೀಲ್ಲ ನಮ್ಮ ಮಾತು ಬರಬಾರ್ದು, ನಿಮ್ಮ ಮುಖಾಂತರ ಅವ್ರಿಗೆಲ್ಲ ಮನಮುಟ್ಟುವಂಥ ಕೆಲಸ ಆಗಬೇಕು. ಇವತ್ತು 26, ಇನ್ನಿರ್ತಕ್ಕಂಥದ್ದೇ 3 ದಿವಸ, ನಂದು ನಾಳೆ ನಾಡಿದ್ದು 2 ದಿವಸ ಇರೋದ್ರಿಂದ ತಾವು ತಿಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಅಂದರೆ ಬಹುಶಃ ತಮ್ಗೆ ಗೊತ್ತೇ ಇದೆ, ಇದು ನಮ್ಮ ಸಮ್ಮಿಶ್ರ ಸರ್ಕಾರ 1 ವರ್ಷದ ಮೇಲೆ 2 ತಿಂಗಳು ಇತ್ತು. ಅದಾದ ಮೇಲೆ ಇವರು 3 ವರ್ಷದ ಮೇಲೆ 10 ತಿಂಗಳ ಕಾಲ ಅಧಿಕಾರವನ್ನು BJP ಮಾಡಿದ್ರು. ನಮ್ಮನ್ನು ನನಗೆ ಅಂತೂ ಯಾವುದೇ ಅನುದಾನ ಕೊಡಲಿಲ್ಲ. ಆದರೆ ಇವತ್ತು ಕೇಳ್ಬೋದು ಕೆಲವು ಕಡೆ ಎಲ್ಲ, ನಮ್ಗೆ ಏನು ಮಾಡಿಕೊಟ್ರಿ ಹಾಗೆ ಹೀಗೆ ಅಂತ ನನ್ನ ಹೆಸರನ್ನೇ ಕರೀತಾರೆ, ಯಾಕೆ ನಾನು MLA ಆದ್ರಿಂದ. ತಾವು ಹೇಳ್ಬೋದು ಬೇಕಂದರೆ ಅವ್ರು ಇರ್ತಕ್ಕಂಥ 3 ವರ್ಷದ
ಅಂತ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ 26ಕ್ಕೆ, 28ಕ್ಕೆ ಹನೂರು ಮತ್ತು ಕೊಳ್ಳೇಗಾಲ, 29ಕ್ಕೆ ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ. ಈಗಾಗಲೇ ಅಧಿಕೃತವಾಗಿ ಕ್ಯಾಂಡಿಡೇಟ್ ಅನೌನ್ಸ್ ಆಗದೇ ಇದ್ರು ಕ್ಯಾಂಡಿಡೇಟ್ ಯಾರು ಅಂತ ತಮ್ಗೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ ಅನ್ಕೊಂಡು ಭಾವಿಸ್ಕೊಂಡಿದ್ದೀನಿ.